ಆಕಾಶವಾಣಿ ಹಾಸನ.
ದೇಗುಲ ದರ್ಶನ.
ಕೇಳುಗರಿಗೆಲ್ಲ ನಮಸ್ಕಾರ. ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಬೇಲೂರು ತಾಲೂಕು ಹಗರೆ ಗ್ರಾಮದ ಶ್ರೀ ಮಲ್ಲೇಶ್ವರ ದೇಗುಲದ ಕುರಿತು ಮಾಹಿತಿ ಅರ್ಚಕರಾದ ಅಣ್ಣಪ್ಪಯ್ಯನವರಿಂದ.
ಹಗರೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕ ಹಗರೆ ಅಣ್ಣಪ್ಪಯ್ಯನವ್ರ ಮಗ ಅಣ್ಣಪ್ಪ. ಇದು ನಮ್ಮ ಅಜ್ಜನ ಕಾಲದಿಂದಲೂ ಬಂದಿರೋ ಸಂಪ್ರದಾಯ. ಧನುರ್ಮಾಸ ಪೂಜೆ ಒಂದು ತಿಂಗಳು ನಡೆಯುತ್ತೆ, ಬಹಳ ಅದ್ದೂರಿಯಿಂದ ನಡೆಯುತ್ತೆ. ಭಕ್ತಾದಿಗಳು ಬೇಕಾದಷ್ಟು ಜನ ಬಂದು ಇಲ್ಲಿ ತೀರ್ಥ ಪ್ರಸಾದ ತಗೊಳ್ತಾರೆ. ವಿಶೇಷವಾಗಿ ವರ್ಷಕ್ಕೊಂದ್ಸತಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಮಾರ್ಚ್ ತಿಂಗಳಲ್ಲಿ ಕೆಂಡಾರ್ಚನೆ ನಡೆಯುತ್ತೆ. ಬೇಕಾದಷ್ಟು ಜನ ಭಕ್ತಾದಿಗಳು ಬರ್ತಾರೆ, ತೀರ್ಥ ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗ್ತೈತೆ. ಕೆಂಡಾರ್ಚನೆ ನಡೆಯುತ್ತೆ, ಸಾವಿರಾರು ಜನ ಬಂದು ಇಲ್ಲಿ ಕೆಂಡ ತುಣಿದು ತೀರ್ಥ ಪ್ರಸಾದ ತಗೊಂಡು ಹೋಗ್ತಾರೆ. ಹಬ್ಬ ಹಬ್ಬದಲ್ಲೆಲ್ಲ ಇಲ್ಲಿ ಸಿಕ್ಕಾಬಟ್ಟೆ ಜನಗಳು ಬಂದ್ಬಿಟ್ಟು ಒಳ್ಳೆ ಪೂಜೆ ನಡೆಯುತ್ತೆ. ನಮ್ಮ ಅಜ್ಜನ ಕಾಲದಿಂದಲೂ ಬಂದಿರೋ ಸಂಪ್ರದಾಯ ಅದು ನಮಗೆ ಈಗ ನಾವು ಮಾಡ್ತಾ ಇದ್ದೀವಿ. ನಮ್ಮ ಅಜ್ಜ ಆದ್ಮೇಲೆ ನಮ್ಮ ಅಪ್ಪಾರು, ಆಮೇಲೆ ನಮ್ಮ ಅಣ್ಣಂದಿರು, ಈಗ ನಾನು ಮಾಡ್ತಾ ಇದ್ದೀನಿ.
ಸುಮಾರು ಎಷ್ಟನೇ ಶತಮಾನದಿರಬಹುದು ಈ ದೇವಸ್ಥಾನ?
ಹನ್ನೆರಡನೇ ಶತಮಾನದಿಂದ ನಡೀತಾ ಇದೆ. ಇಲ್ಲಿ ನಾವು ಆರು ಜನ ಅರ್ಚಕರಿದ್ದೀವಿ. ಮೊದಲನೆಯವರು ತೀರ್ಥಯ್ಯ, ಎರಡನೆಯವರು ಗೌರಮ್ಮ, ಮೂರನೇ ಅಣ್ಣಪ್ಪಯ್ಯ, ಎಚ್ ಕೆ ರಾಜು. ಗಂಗಯ್ಯನವ್ರು ಮಾಡ್ತಾ ಇದ್ರು, ಈಗ ಅವ್ರ ಮಗ ಸೋಮಶೇಖರ್ ಮಾಡ್ತಾ ಇದ್ದಾನೆ. ನಾವು ಆರಾರು ತಿಂಗಳಿಗೂ ಒಬ್ಬೊಬ್ಬರು ಬದಲಾಗ್ತಾ ಇದ್ದೀವಿ. ತೀರ್ಥಯ್ಯ, ಅಣ್ಣಪ್ಪಯ್ಯ ಮಾತ್ರ ನಾವೊಬ್ಬರು ಒಂದೊಂದು ವರ್ಷ ಮಾಡ್ತಾ ಇದ್ದೀವಿ. ಪೂರ್ವದಿಂದಲೂ ನಾಲ್ಕು ಎಕರೆ ಇಪ್ಪತ್ತಾರು ಕುಂಟೆ ಜಮೀನಿದೆ. ಅದರಲ್ಲಿ ನಮ್ಮ ತಂದೆಯವರು ಅಂದರೆ ಅಣ್ಣಪ್ಪಯ್ಯನವರು ಅರ್ಧ ಅರ್ಧ ಹೊಲ ಹೊಡ್ಕೊಬಿಡಿ, ಆರಾರು ತಿಂಗಳು ಪೂಜೆ ಮಾಡಿ ಅಂತೇಳಿ ಅವರಿಗೆ ನೇಮಕ ಮಾಡಿದರು. ನಮಗೆ ತೀರ್ಥಯ್ಯನ ಅಪ್ಪ ಬಸವಯ್ಯನವರು ಒಂದೊಂದು ಎಕರೆ ಹೊಡ್ಕೊಂಡು ಒಂದೊಂದು ವರ್ಷ ಪೂಜೆ ಮಾಡ್ತಾ ಇದ್ದಾರೆ. ಪೂರ್ವದಿಂದಲೂ ದೇವಸ್ಥಾನದ ಜಮೀನು ಈಗ ನಮ್ಮಂತೆ ಆಗಿದೆ. ಧನುರ್ಮಾಸ ಪೂಜೆ ಅಂದ್ರೆ ಮೂರು ಗಂಟೆ ರಾತ್ರಿಗೆ ಶುರು ಮಾಡ್ತೀವಿ. ರುದ್ರಾಭಿಷೇಕ ಆರು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಅಷ್ಟೊತ್ತಿಗೆ ನೂರಾರು ಜನ ಭಕ್ತಾದಿಗಳು ಬಂದು ತೀರ್ಥಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗ್ತಾ ಇದೆ. ಹಗರೆ ದೇವರು, ಹಗರೆ ಚಾಮದೇವರು, ಈರಾವಳಿ, ಒಂಟಗತಿ, ಕುಂಟುಮಾರಮ್ಮ, ದೇವೀರಮ್ಮ, ಚಿಕ್ಕಮ್ಮ, ಕೆಂಚರಾಯ, ಬಾಗಲ್ ಚಿಕ್ಕಣ್ಣ, ವೀರಭದ್ರ ಸ್ವಾಮಿ ಎಲ್ಲರೂ ಬಂದು ಇಲ್ಲಿ ಜಾತ್ರೆ ಮಾಡಿ ಕೆಂಡ ಮಾಡ್ಕೊಂಡು ಅಲ್ಲಿ ಬನತ್ತಕ್ಕೆ ಹೋಗ್ಬಿಟ್ಟು ಅಲ್ಲಿ ಸಿಡಿ ಆಡ್ಕೊಂಡು ಸಂಜೆ ಬಂದ್ಬಿಟ್ಟು ಹಗರೆ ರಾಜವಿಕ್ರಮ ಅಥವಾ ಸತ್ಯವ್ರತ ಸಿನಿಮಾತ್ಮೆ, ರಾಜವಿಕ್ರಮ ಸಿನಿಮಾತ್ಮೆ ಇವೆಲ್ಲ ನಾಟಕಗಳು ನಡೀತಾ ಇದ್ದಾವೆ. ಇದು ಪೂರ್ವ ಕಾಲದಿಂದಲೂ ನೂರ ಇಪ್ಪತ್ತೈದು ನೂರ ಮೂವತ್ತು ವರ್ಷದವರೆಗೂ ನಡೀತಾ ಇತ್ತು.
ಏನು ವಿಶೇಷ ಬನ ಅಂದ್ರೆ?
ಬನ ಅಂತಂದ್ರೆ ಅಲ್ಲಿ ಸಿಡಿ ನಡೆಯುತ್ತೆ, ದೇವ್ರುಗಳೆಲ್ಲ ಅಲ್ಲಿಗೆ ಹೋಗ್ತವೆ, ಸಿಡಿ ಆಡ್ತವೆ, ಪೂಜೆ ನಡೆಯುತ್ತೆ. ಭಕ್ತಾದಿಗಳೆಲ್ಲ ಲಕ್ಷಾಂತರ ಜನ ಭಕ್ತಾದಿಗಳು ಅಲ್ಲಿ ಬಂದು ಸಿಡಿ ಮರಕ್ಕೆ ಪುರಿ ಉಗ್ಗದು, ಆಮೇಲೆ ಬಾಳೆಹಣ್ಣು ಕಾಯಿ ಹೊಡೆಯೋದು, ಈ ಥರದಲ್ಲೆಲ್ಲ ಮಾಡ್ಕೊಂಡು ಹೋಗ್. ಮಲ್ಲೇಶ್ವರ ಸ್ವಾಮಿ ದೇವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಇಲ್ಲಿ ಮಲ್ಲೇಶ್ವರ ಒಬ್ಬರೇ ಇದ್ದಾರೆ. ಅದರ ಪಕ್ಕ ವೀರಭದ್ರ ಇದ್ದಾನೆ, ಷಣ್ಮುಖ ಇದೆ, ಬಸವಣ್ಣ ದೇವರಿದ್ದಾರೆ, ಏಳಡಿ ಶೇಷ ಇದೆ, ಅಷ್ಟದಿಕ್ಪಾಲಕರಿದ್ದಾರೆ, ಇಲ್ಲಿ ನವಗ್ರಹಗಳಿದ್ದಾರೆ, ಕಾಲಭೈರವೇಶ್ವರ ಇದ್ದಾರೆ. ಇಲ್ಲಿ ಒಂದು ಪವಾಡನೆ ಇದೆ. ಇಲ್ಲಿ ಬಂದು ಹೋದವರಿಗೆ ಎಲ್ಲರಿಗೂ ಒಳ್ಳೇದಾಗಿದೆ.
ನಾನು ನಾಲ್ಕನೇ ತರಗತಿ ಓದ್ತಾ ಇರಬೇಕಾದ್ರೆ ಪೂಜೆ ಮಾಡೋಕ್ಕೆ ಅಂತ ನಮ್ಮ ತಂದೆಯವರು ಕಳಿಸಿದ್ರು, ಪೂಜೆ ಮಾಡ್ಕೊಂಬರಾಗಪ್ಪ ಅಂತ. ಇಲ್ಲಿ ಪೂಜೆ ಮಾಡ್ಕೊಂತ ಇರಬೇಕಾದ್ರೆ ಏಳೆಡೆ ಶೇಷ ಎಡೆ ಒತ್ಬಿಟ್ಟು ಬಂದು ಅಡ್ಡ ನಿಂತ್ಕಂತು. ನಾನು ರೋಡಿಗೆ ಹೋಗ್ಬಿಟ್ಟೆ ಓಡಿ. ಅಷ್ಟೊತ್ತಿಗೆ ನಮ್ಮ ಮಾವರು ಬಂದು ಎಲ್ಲಿತ ನೋಡೋಣ ಅನ್ನೋ ಹೊತ್ತಿಗೆ ಯಾರಿಗೂ ಕಾಣಿಸ್ಕೊಳ್ಳಿಲ್ಲ, ನನಗೊಬ್ಬಗೆ ಕಾಣಿಸ್ಕೊಂತು. ನಮ್ಮ ತಂದೆಯವ್ರು ಹೇಳೋರು, ಇಲ್ಲಿ ಒಂದು ರೌಂಡಕ್ಕೆ ಒಂದು ಕಲ್ಲಿದೆ, ಎಂಟು ಅಡಿ ಎಂಟು ಇಂಚಲ್ಲಿ ವಜ್ರ ವೈಡೂರ್ಯ ಇದೆ, ಇದ್ರ ಮೇಲೆ ಶಿವ ಪಾರ್ವತಿ ನಾಟ್ಯ ಆಡೋದು, ಅದರಿಂದ ಇಲ್ಲಿ ತುಣಿಬಾರ್ದು, ಇದು ಒಳ್ಳೇದು ಜಾಗ ಅಂತ ಹೇಳಿದ್ರು. ಹಿಂದಿನ ಕಾಲದಲ್ಲೂ ಕೂಡ ಈ ಜಾಗಕ್ಕೆ ಈ ರೌಂಡ್ ಕಲ್ಲಿದೆಯಲ್ಲ, ಆ ಕಲ್ಲಿನ ಮೇಲೆ ದೇವಸ್ಥಾನ ಕಟ್ಟಿದ್ದಾರೆ. ಎರಡು ಕಡೆ ಸೈಡ್ ಹೊಡೆದು ಎತ್ ಮ್ಯಾಕ್ ಎತ್ತಿ ತಗೋಣವಷ್ಟೊತ್ತಿಗೆ ಏಳೆಡೆ ಶೇಷ ಬಂದು ಎಡೆ ಒತ್ತಿ ಬಿಟ್ಟು ಓಡೋಗಿದ್ದಾರೆ. ಧನುರ್ಮಾಸ ಪೂಜೆನಲ್ಲಿ ನಾನು ಮಲಿಕೆಂತೀನಿ ಒಂದು ತಿಂಗಳು, ದಡ್ಡ ದಡ್ಡ ಅನ್ನೋ ಶಬ್ದ ಬರುತ್ತೆ. ಬಂದಾಗ ನಾನು ಈ ಕಡೆ ಮಲಗಿದ್ದನು ಆ ಕಡೆಗೆ ಮಗ್ಗಲ ಮಲಿಕೊಂಡು ಆ ಕಡೆ ನೋಡ್ತಾ ಇರ್ತೀನಿ. ಒಂದೇ ಸೆಕೆಂಡ್ ಮತ್ತಿನ್ನಿಲ್ಲ. ನನಗೊಬ್ಬಗೆ ಎಡೆ ಒತ್ತಿ ತೋರಿಸಿರೋದು, ನಾನು ನೋಡಿರೋದು. ನಾನು ಹತ್ತು ವರ್ಷದ ಹುಡುಗನಿಂದ ಈ ಸ್ವಾಮಿ ಪೂಜೆ ಮಾಡ್ತಾ ಇರೋದು. ಆದ್ರೆ ಈ ಏಳೆಡೆ ಶೇಷ ನನಗೆ ಕಾಣಿಸಿಂತು. ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮ ಅಜ್ಜಿ ಗಿಣ್ಣ ಕೊಟ್ಟಿತ್ತು ಎಡೆ ಮಾಡು ಅಂತ. ಪೂಜೆ ಎಲ್ಲ ಆಗಿ ಎಡೆ ಇಡೋಷ್ಟೊತ್ತಿಗೆ ಏಳೆಡೆ ಶೇಷ ಬಂದು ಎಡೆ ಒತ್ತಿಗೆ ಅಂದ ಕೂಡಲೇ ನೈವೇದ್ಯ ಕೊಡ್ಲಿಲ್ಲ, ಕಿರ್ಚ್ಕೊಂಡು ಓಡ್ಬಿಟ್ಟೆ ಕೂಗಾಡ್ಕೊಂಡು.
ಶಿವ ಶಿವ ಶಂಕರ ಹೇ ಅಭಯಂಕರ, ಶಿವ ಶಿವ ಶಂಕರ ಹೇ ಅಭಯಂಕರ, ಗಂಗಾಧರ ಹರನೇ. ಶಿವ ಶಿವ ಶಂಕರ ಹೇ ಅಭಯಂಕರ, ಗಂಗಾಧರ ಹರನೇ. ಶಿವ ಶಿವ ಶಂಕರ ಹೇ ಅಭಯಂಕರ, ಲಯವಾಗದ ಅಭಯವ ನೀಡು, ಸದ್ಗುರು ಸೇವೆಯ ಭಾಗ್ಯ ಕೊಡು. ಲಯವಾಗದ ಅಭಯವ ನೀಡು, ಸದ್ಗುರು ಸೇವೆಯ ಭಾಗ್ಯ ಕೊಡು. ಶಿವ ಶಿವ ಶಂಕರ ಹೇ ಅಭಯಂಕರ. ಮಾನವ ಜೀವನ ಉಳಿಸ ಬಂದಿಹ, ದಾನವ ಕಾನನ ತುಳಿಸ ನಿಂದಿಹ. ಮಾನವ ಜೀವನ ಉಳಿಸ ಬಂದಿಹ, ದಾನವ ಕಾನನ ತುಳಿಸ ನಿಂದಿಹ. ಪಾಪತಾಪವ ಅಳಿಸುವೆ ನೆಂದಿಹ, ಪಾಪತಾಪವ ಅಳಿಸುವೆ ನೆಂದಿಹ. ಗುರು ಸೇವೆಯ ಕರುಣಿಸು ಶಿವನೇ ಶಿವನೇ.
ಶಿವ ಶಿವ ಶಂಕರ ಹೇ ಅಭಯಂಕರ.
ಇಲ್ಲ ನೋಡೋಣ, ಯಾಕೆ ಹಿಂಗೆ ಕೂಗಾಡ್ತಾ ಇದೆಯಾ ಅನ್ನೋದು ಎಡೆ ಮಾಡಕ್ ಬಿಡ್ತಾ ಇಲ್ಲ ಬಾಯಿಲಿ ಅಂತ ಕರೆಯೋ ಹೊತ್ತಿಗೆ ಬಂದು ನೋಡೋ ಹೊತ್ತಿಗೆ ಇಲ್ಲ, ಮಾಯವಾಯ್ತು. ಅವತ್ತೊಂದೇ ದಿನ ನನಗೆ ಕಾಣಿಸ್ಕೊಂಡಿರೋದು. ಅಲ್ಲಿಂದ ಇಲ್ಲಿಗೆ ನನಗೀಗ ಅರವತ್ತೈದು ವರ್ಷ ಆದ್ರೆ ಕಾಣಿಸ್ಕೊಂಡಿಲ್ಲ.
ಆ, ಇದು ಒಂದ್ ರೀತಿಯ ಪವಾಡ ಅಂತಾನೆ ಹೇಳ್ತೀರಾ ನೀವು?
ಪವಾಡ ಹೌದು, ಇಲ್ಲಿ ಪವಾಡನೇ ಇದೆ. ಇಲ್ಲಿ ಬಂದವರಿಗೆ ಯಾವ ಕಾಯಿಲೆ ಇದ್ರೂ ಹುಷಾರಾಗುತ್ತೆ. ಸಂಖ್ಯೆ, ರಾವು, ಸೋಕು, ಶನಬಲ ಏನಿದ್ರು ಇಲ್ಲಿ ಬಿಡುಗಡೆ ಆಗುತ್ತೆ. ಬರೀ ಅವನ ದೃಷ್ಟಿ ಬಿದ್ದರೆ ಸಾಕು, ಎಲ್ಲ ಹುಷಾರಾಗುತ್ತೆ, ಚೆನ್ನಾಗಿರುತ್ತೆ. ಮೈ ಮೇಲೆ ಬರೋದು, ಕುಣಿಯೋದು ಇದ್ಯಾವುದು ಇಲ್ಲ ಈ ಜಾಗದಲ್ಲಿ. ನಾನು ಇಲ್ಲಿ ಏನ್ ಬೇಡ್ಕೊಂಡಿದ್ದೀನೋ ಅದೆಲ್ಲ ನನಗೆ ಸಕ್ಸಸ್ ಆಗಿದೆ. ಇಲ್ಲಿ ಬಂದವರು ಅಷ್ಟೇ ಭಕ್ತಿಯಿಂದ ಅವ್ರು ಬಂದು ಇಲ್ಲಿ ಬೇಡ್ಕೊಂಡು ಹೋದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ. ಆ ಏಳಡಿ ಶೇಷ ವಿಗ್ರಹ ನಾನೇ ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅಷ್ಟದಿಕ್ ಬಾಲಕರಿದ್ದಾರೆ, ಬಸವಣ್ಣವರು, ಗಣಪತಿ, ಷಣ್ಮುಖ ಎಲ್ಲ ಇಲ್ಲಿದ್ದಾರೆ. ಕಾಲಭೈರವನು ಕೂಡ ಇಲ್ಲಿದ್ದಾನೆ, ಮಲ್ಲೇಶ್ವರ ಸ್ವಾಮಿ ಇದ್ದಾರೆ, ವೀರಭದ್ರನು ಇದ್ದಾರೆ, ಎಲ್ಲ ಇದ್ದಾರೆ ಇಲ್ಲಿ.
ಮಲ್ಲೇಶ್ವರ ಸ್ವಾಮಿಯವರು ಒಡಮೂಡಿರೋದು ಅಂತ ಹೇಳ್ತಾ ಇದ್ರಿ.
ಪೂರ್ವದಿಂದಲೂ ಭೂಮಿಯಿಂದ ಉದ್ಭವ ಆಗಿರೋದು. ಅವ್ರು ಯಾರು ತಂದಿಟ್ಟಿಲ್ಲ, ಪೂಜೆ ಮಾಡಿಲ್ಲ. ನಾನೇ ಈಗ ಪೂಜೆ ಮಾಡ್ತಾ ಬರ್ತಾ ಇದ್ದೀನಿ ಪೂರ್ವದಿಂದಲೇ. ಹೊಯ್ಸಳ ಕಾಲದ ದೇವಸ್ಥಾನ ಇದು. ಇದು ಯಾವ ಕಟ್ಟಿದ್ದಾರೆ ಅಂತ ನನಗೂ ಗೊತ್ತಿಲ್ಲ, ನಮ್ಮ ಅಪ್ಪಗೂ ಗೊತ್ತಿಲ್ಲ. ಬೇಲೂರು ಹಳೆಬೀಡಲ್ಲಿ ಯಾವ ತರ ಇದೆಯೋ ಅದೇ ತರ ಇಲ್ಲಿ ಆ ಭಾವನೆ ಇದೆ, ಒಳ್ಳೆ ಕೆತ್ತನೆ ಇದೆ, ಚೆನ್ನಾಗಿದೆ ದೇವಸ್ಥಾನ.
ಆ, ಮಲ್ಲೇಶ್ವರ ಸ್ವಾಮಿಯವ್ರ ಬಗ್ಗೆ ಹೇಳ್ತಾ ಇದ್ರಿ, ಉದ್ಭವ ಆಗಿರೋದು ಅಂತ ಹೇಳಿದ್ರಿ. ಈಗ ಆ ಶಿಲೆ ಕ್ರಮೇಣ ಬೆಳೀತಾ ಇರೋದಾ ಹೇಗನ್ಸುತ್ತೆ ನಿಮ್ಗೆ?
ನಾನು ಹೆಂಗೆ ಪೂಜೆ ಮಾಡ್ತಾ ಇದ್ದೆ, ಸ್ವಲ್ಪ ಒಂದೊಂದು ಸ್ವಲ್ಪ ಬೆಳೀತಾ ಐತಿ ಈಗ. ಆಗಿ ಈಗಿವೆ ಒಂದು ಸ್ವಲ್ಪ ಬೆಳೀತೈತಿ. ಬಲ್ದೆ ಮಗ್ಲಲ್ಲಿ ಮಲಗಿದ್ದೆ ದೇವಸ್ಥಾನದಲ್ಲಿ, ಬಂದು ದೊಡ್ಡ ದೊಡ್ಡನ ಶಬ್ದ ಕೇಳ್ತು. ಅದಕ್ಕೆ ನಾನು ಎರಡೇ ಕಡೆ ಮಗ್ಲಾಗಿ ಮಲಗಿಬಿಟ್ಟೆ ಕಣ್ಣು ಮುಚ್ಕೊಂಡು. ಆಮೇಲೆ ಕಣ್ಣು ಬಿಟ್ಟು ನೋಡೋದ್ರಲ್ಲಿ ಏನೂ ಇಲ್ಲ. ಈಶ್ವರ ಪಾರ್ವತಿ ಅಲ್ಲಿ ನಾಟ್ಯ ಆಡ್ತಾರೆ ಕಣ. ಒಂದು ದಿವಸದಲ್ಲಿ ಒಂದು ಸೆಕೆಂಡ್ ಆರು ಬಂದು ನಾಟ್ಯ ಆಡ್ತಾರೆ. ಅದನ್ನ ನಾವು ಕಣ್ಣಲ್ಲಿ ನೋಡಬಾರ್ದು, ನೀನು ಅಲ್ಯಾಕೆ ಮಲಗ್ತೀಯ ಅಂತ. ನಾನು ದೇವರಿಗೆ ಒಡವೆ ಎಲ್ಲ ಹಾಕಿರ್ತೀವಲ್ಲ ಧನುರ್ಮಾಸ ತಿಂಗಳಲ್ಲಿ, ಅದಕ್ಕೋಸ್ಕರಾಗಿ ಕಳ್ಳರ ಕಾಕರ ಕಾಟ ಅಂತ ಹೇಳ್ಬಿಟ್ಟು ನಾನು ಮಲಗ್ತಾ ಇದ್ದೀನಿ ಅಷ್ಟೇ.
ಪಂಚಾಕ್ಷರಿಯಲಿ ಪಂಚಮುಖ ಶಿವನನ್ನು ಆರಾಧಿಸುವ ಪ್ರೀತಿಯಲಿ, ಪಂಚಾಕ್ಷರಿಯಲಿ ಪಂಚಮುಖ ಶಿವನನ್ನು ಆರಾಧಿಸುವ ಪ್ರೀತಿಯಲಿ, ಮೂಜಗದೊಡೆಯ ಮಂಜುನಾಥನ, ಮೂಜಗದೊಡೆಯ ಮಂಜುನಾಥನ ಚರಣವ ಭಜಿಸುವ ಭಕ್ತಿಯಲಿ, ಪಂಚಾಕ್ಷರಿಯಲಿ ಪಂಚಮುಖ ಶಿವನನ್ನು ಆರಾಧಿಸುವ ಪ್ರೀತಿಯಲಿ.
ನಮಃ ಶಿವಾಯ ಶಿವಾಯ ನಮೋ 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 ನಮಃ ಶಿವಾಯ ಶಿವಾಯ ನಮೋ.
ಸೋಮವಾರದಲ್ಲಿ ಸೋಮನಾಥನನ್ನು ಸ್ಮರಿಸಲು ದೈನ್ಯತೆ ಭಾವದಲ್ಲಿ, ಸೋಮವಾರದಲ್ಲಿ ಸೋಮನಾಥನನ್ನು ಸ್ಮರಿಸಲು ದೈನ್ಯತೆ ಭಾವದಲ್ಲಿ, ಸಾವಿರ ಬಿರುಗಾಳಿ ಬೀಸಿದರೇನು, ಸಾವಿರ ಬಿರುಗಾಳಿ ಬೀಸಿದರೇನು, ತೀರಕ್ಕೆ ಸೇರಿಸುವ ಮಮತೆಯಲಿ, ಪಂಚಾಕ್ಷರಿಯಲಿ ಪಂಚಮುಖ ಶಿವನನ್ನು ಆರಾಧಿಸುವ ಪ್ರೀತಿಯಲಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದುವರೆಗೆ ದೇಗುಲ ದರ್ಶನ ಮೂಡಿಬಂತು.
ಕಾರ್ಯಕ್ರಮದ ಪ್ರಸ್ತುತಿ
ಚಂದ್ರಮ್ಮ ಎಚ್ಎಸ್. ನಿರ್ಮಾಣ
ನಿಸರ್ಗ ಹೆಚ್ಆರ್.
ಇದು ಹಾಸನ ಆಕಾಶವಾಣಿಯ ಭಕ್ತಿವಾಣಿ.